ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಜಾಗತಿಕ ರಾಜಕೀಯದಲ್ಲಿ ಭಾರತ ಮತ್ತು ಅಮೆರಿಕ ಒಂದು ಹೊಸ ಅಧ್ಯಾಯ ಬರೆಯಲು ಸಜ್ಜಾಗಿವೆ. ಇದು ಕೇವಲ ಒಂದು ವ್ಯಾಪಾರದ ಒಪ್ಪಂದವಲ್ಲ, ಇದು ಸ್ನೇಹ, ಒತ್ತಡ ಮತ್ತು ಚಾಣಾಕ್ಷ ನಡೆಯ ಒಂದು ರೋಚಕ ಕತೆ. ಭಾರತದ ಮೇಲೆ ಹೇರಲಾಗಿದ್ದ ಆರ್ಥಿಕ ಸಮರಕ್ಕೆ ಅಂತ್ಯ ಹಾಡಿ ಎರಡು ದೇಶಗಳು ಐತಿಹಾಸಿಕ ಒಪ್ಪಂದಕ್ಕೆ ಸಹಿ ಹಾಕಲು ಸಿದ್ಧವಾಗಿವೆ. ಇದು ಜಾಗತಿಕ ಆರ್ಥಿಕ ವ್ಯವಸ್ಥೆಯನ್ನೇ ಬದಲಿಸಬಲ್ಲ ಒಂದು ಭಾರೀ ಬದಲಾವಣೆ. ಇದರ ಹಿಂದಿನ ಅಸಲಿ ಕಥೆ ಏನು? ಬನ್ನಿ ನೋಡೋಣ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಸ್ನೇಹಿತರೆ, ಕಳೆದ ಕೆಲವು ತಿಂಗಳುಗಳಿಂದ ಭಾರತದ ರಫ್ತುದಾರರು ಒಂದು ದೊಡ್ಡ ಸಂಕಷ್ಟದಲ್ಲಿದ್ದರು. ಕಾರಣ, ಅಮೆರಿಕಾದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ವಿಧಿಸಿದ್ದ ಬರೋಬ್ಬರಿ 50% ದೈತ್ಯ ಸುಂಕ. ಇದರಿಂದ ನಮ್ಮ ಜವಳಿಯಿಂದ ಹಿಡಿದು ಆಭರಣ, ಸೀಗಡಿ ಮತ್ತು ಇಂಜಿನಿಯರಿಂಗ್ ಸರಕುಗಳವರೆಗೆ ಎಲ್ಲ ಉದ್ಯಮಕ್ಕೂ ದೊಡ್ಡ ಹೊಡೆತ ಬಿದ್ದಿತ್ತು. ಹಾಗಾದ್ರೆ ಟ್ರಂಪ್ಗೆ ಭಾರತದ ಮೇಲೆ ಇಷ್ಟೊಂದು ಕೋಪ ಯಾಕೆ ಬಂತು? ಇದರ ಹಿಂದಿನ ಅಸಲಿ ಕಾರಣ ಏನು ಗೊತ್ತಾ? ಅದು ರಷ್ಯಾ. ಯುಕ್ರೇನ್ ಯುದ್ಧದ ನಂತರ ಅಮೆರಿಕ ಮತ್ತು ಯುರೋಪ್ ದೇಶಗಳು ರಷ್ಯಾದ ಮೇಲೆ ನಿರ್ಬಂಧ ಹೇರಿದ್ರು. ಭಾರತ ತನ್ನ ರಾಷ್ಟ್ರೀಯ ಹಿತಾಸಕ್ತಿಗಾಗಿ ರಷ್ಯಾದಿಂದ ರಿಯಾಯಿತಿ ದರದಲ್ಲಿ ಕಚ್ಚಾ ತೈಲವನ್ನು ಖರೀದಿಸ್ತಲೇ ಇತ್ತು. ಇದು ಟ್ರಂಪ್ ಆಡಳಿತವನ್ನ ಕೆರಳಿಸಿತ್ತು. ಪರಿಣಾಮ ಬಿದ್ದಿದ್ದೇ ಈ 50% ದಂಡನಾತ್ಮಕ ಸುಂಕ. ಆದರೆ ಈಗ ಈ ಆರ್ಥಿಕ ಸಮರಕ್ಕೆ ಒಂದು ಅಂತ್ಯ ಸಿಗುವ ಕಾಲ ಬಂದಿದೆ. ಮಾತುಕತೆ ಅಂತಿಮ ಹಂತದಲ್ಲಿದ್ದು ಎರಡು ದೇಶಗಳು ಒಪ್ಪಂದಕ್ಕೆ ಬಹುತೇಕ ಸಮ್ಮತಿಸಿವೆ. We are very near, ನಾವು ಒಪ್ಪಂದಕ್ಕೆ ಬಹಳ ಹತ್ತಿರದಲ್ಲಿದ್ದೀವಿ ಅಂತ ಭಾರತದ ಹಿರಿಯ ಅಧಿಕಾರಿಗಳೇ ಖಚಿತಪಡಿಸಿದ್ದಾರೆ. ವಾಣಿಜ್ಯ ಸಚಿವ ಪಿಯೂಷ್ ಗೋಯಲ್ ಕೂಡ ನವೆಂಬರ್ ಗಡುವಿನೊಳಗೆ ಒಪ್ಪಂದ ಅಂತಿಮಗೊಳ್ಳುವ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಹಾಗಾದರೆ ಈ ಒಪ್ಪಂದದಿಂದ ಭಾರತಕ್ಕೆ ಆಗುವ ದೊಡ್ಡ ಲಾಭ ಏನು? ಈ ಒಪ್ಪಂದ ಜಾರಿಯಾದರೆ ಅಮೆರಿಕ ವಿಧಿಸಿರುವ 50% ಸುಂಕವನ್ನು 15ರಿಂದ 16%ಗೆ ಇಳಿಸುವ ಸಾಧ್ಯತೆಯಿದೆ. ಇದು ಭಾರತದ ರಫ್ತು ವಲಯಕ್ಕೆ ಒಂದು ಬೂಸ್ಟರ್ ಡೋಸ್ ಸಿಕ್ಕಂತೆ. ಹೇಳಿ ಕೇಳಿ ಅಮೆರಿಕ ನಮ್ಮ ಅತಿ ದೊಡ್ಡ ರಫ್ತು ಮಾರುಕಟ್ಟೆ. ಹೀಗಾಗಿ ಇದು ಲಕ್ಷಾಂತರ ಉದ್ಯೋಗಗಳನ್ನು ಉಳಿಸಿ ಆರ್ಥಿಕತೆಗೆ ಹೊಸ ಚೈತನ್ಯ ನೀಡಲಿದೆ. ಆದರೆ ಸ್ನೇಹಿತರೆ, ಈ ಕಥೆ ಇಷ್ಟಕ್ಕೆ ಮುಗಿಯಲ್ಲ. ಇಲ್ಲಿದೆ ಅಸಲಿ ಟ್ವಿಸ್ಟ್. ಇದೊಂದು ಕೊಡುಕೊಳ್ಳುವಿಕೆಯ ವ್ಯವಹಾರ. ಇದರಲ್ಲಿ ಭಾರತ ಹಗ್ಗದ ಮೇಲೆ ನಡೀತಾ ಇದೆ. ಅಮೆರಿಕ ಸುಮ್ಮನೆ ಸುಂಕವನ್ನ ಕಡಿಮೆ ಮಾಡ್ತಿಲ್ಲ. ಇದಕ್ಕೆ ಪ್ರತಿಯಾಗಿ ಭಾರತದ ಮುಂದೆ ಕೆಲವು ದೊಡ್ಡ ಬೇಡಿಕೆಗಳನ್ನ ಇಟ್ಟಿದೆ. ಅಮೆರಿಕಾದ ಮೊದಲ ಬೇಡಿಕೆ ರಷ್ಯಾದಿಂದ ತೈಲ ಖರೀದಿ ಕಡಿಮೆ ಮಾಡಬೇಕು ಅನ್ನೋದು. ಕುತೂಹಲಕಾರಿ ಸಂಗತಿ ಅಂದ್ರೆ, ಅಮೆರಿಕವು ರಷ್ಯಾದ ತೈಲ ಕಂಪನಿಗಳ ಮೇಲೆ ಹೊಸ ನಿರ್ಬಂಧಗಳನ್ನು ಹೇರಿದ ನಂತರ ಭಾರತೀಯ ಕಂಪನಿಗಳು ತಾವಾಗಿಯೇ ರಷ್ಯಾದಿಂದ ತೈಲ ಆಮದನ್ನ ಕಡಿಮೆ ಮಾಡೋದಕ್ಕೆ ಮುಂದಾಗಿವೆ. ಇದು ಒಪ್ಪಂದದ ದೊಡ್ಡ ಅಡಚಣೆಯನ್ನ ನಿವಾರಿಸಿದೆ. ಇದೇ ವಿಷಯವಾಗಿ ಪ್ರಧಾನಿ ನರೇಂದ್ರ ಮೋದಿ ಜೊತೆ ಮಾತಾಡಿದ್ದಾಗಿ ಟ್ರಂಪ್ ಕೂಡ ಹೇಳಿದ್ದಾರೆ. ರಷ್ಯಾದಿಂದ ತೈಲ ಖರೀದಿ ಕಡಿಮೆ ಮಾಡೋದಾಗಿ ಮೋದಿ ಭರವಸೆ ನೀಡಿದ್ದಾರೆ ಅಂತಲೂ ತಿಳಿಸಿದ್ದಾರೆ. ಈ ಬೆಳವಣಿಗೆಯಿಂದಾಗಿ ಒಪ್ಪಂದದ ಹಾದಿ ಸುಗಮವಾಗಿದೆ.
ಅಮೆರಿಕಾದ ಎರಡನೇ ಮತ್ತು ಅತಿ ದೊಡ್ಡ ಬೇಡಿಕೆ ಅಮೆರಿಕಾದ ಕೃಷಿ ಉತ್ಪನ್ನಗಳಾದ ಮೆಕ್ಕೆಜೋಳ ಮತ್ತು ಸೋಯಾಬೀನ್ಗೆ ಭಾರತದ ಮಾರುಕಟ್ಟೆಯನ್ನು ತೆರಿಬೇಕು ಅನ್ನೋದು. ಹೌದು, ಅಮೆರಿಕ ತನ್ನ ಕೃಷಿ ಉತ್ಪನ್ನಗಳಿಗೆ ಭಾರತದ ಮಾರುಕಟ್ಟೆಯಲ್ಲಿ ಪ್ರವೇಶ ಕೇಳ್ತಿದೆ. ಮುಖ್ಯವಾಗಿ ಅಮೆರಿಕಾದಿಂದ ಮೆಕ್ಕೆಜೋಳ, ಸೋಯಾಬೀನ್ ಮತ್ತು ಸೋಯಾ ಹಿಂಡಿಯನ್ನು ಆಮದು ಮಾಡಿಕೊಳ್ಳಲು ಭಾರತ ಅವಕಾಶ ನೀಡಬೇಕು ಅಂತ ದೊಡ್ಡಣ್ಣ ಒತ್ತಾಯಿಸ್ತಾ ಇದೆ. ಚೀನಾದೊಂದಿಗಿನ ವ್ಯಾಪಾರ ಸಮರದಿಂದಾಗಿ ಅಮೆರಿಕಾದ ರೈತರು ಸಂಕಷ್ಟದಲ್ಲಿದ್ದಾರೆ. ತಮ್ಮ ಉತ್ಪನ್ನಗಳಿಗೆ ಹೊಸ ಮಾರುಕಟ್ಟೆಯನ್ನು ಹುಡುಕ್ತಾ ಇದ್ದಾರೆ. ಇದಕ್ಕೆ ಭಾರತದ ಬೃಹತ್ ಮಾರುಕಟ್ಟೆಯ ಮೇಲೆ ಟ್ರಂಪ್ ಕಣ್ಣಿಟ್ಟಿದ್ದಾರೆ. ಇದೇ ಕಾರಣಕ್ಕೆ ಭಾರತ ಹಗ್ಗದ ಮೇಲಿನ ನಡಿಗೆ ಮಾಡ್ತಾ ಇದೆ. ಅಮೆರಿಕಾದ ಕೃಷಿ ಉತ್ಪನ್ನಗಳಿಗೆ ಅವಕಾಶ ಕೊಟ್ಟರೆ ನಮ್ಮ ದೇಶದ ಕೋಟ್ಯಂತರ ಸಣ್ಣ ರೈತರ ಬದುಕಿಗೆ ಕುತ್ತು ಬರಬಹುದು ಅನ್ನೋ ಆತಂಕ ಮೋದಿ ಸರ್ಕಾರಕ್ಕಿದೆ. ಇದಲ್ಲದೆ ಮೆಕ್ಕೆಜೋಳ ಬೆಳೆಯುವ ಬಿಹಾರದಂಥ ರಾಜ್ಯಗಳಲ್ಲಿ ಚುನಾವಣೆ ಸಮೀಪಿಸ್ತಾ ಇದೆ. ಇದು ರಾಜಕೀಯವಾಗಿಯೂ ಸೂಕ್ಷ್ಮ ವಿಷಯ. ಹಾಗಾಗಿ ವಾಣಿಜ್ಯ ಸಚಿವ ಪಿಯೂಷ್ ಗೋಯಲ್ ಯಾವುದೇ ಒಪ್ಪಂದಕ್ಕೆ ಆತುರದಲ್ಲಿ ಸಹಿ ಹಾಕೋದಿಲ್ಲ, ದೇಶದ ಹಿತಾಸಕ್ತಿಯೇ ನಮಗೆ ಮೊದಲು ಅಂತ ಖಡಕ್ ಸಂದೇಶ ರವಾನಿಸಿದ್ದಾರೆ. ಈಗ ಒಂದಿಷ್ಟು ಅಂಕಿ ಅಂಶಗಳನ್ನು ನೋಡೋಣ. ಅಮೆರಿಕ ಭಾರತದ ಅತಿದೊಡ್ಡ ರಫ್ತು ಪಾಲುದಾರ. ಕಳೆದ ಆರ್ಥಿಕ ವರ್ಷದಲ್ಲಿ ಭಾರತ ಸುಮಾರು 86 ಬಿಲಿಯನ್ ಮೌಲ್ಯದ ಸರಕುಗಳನ್ನು ಅಮೆರಿಕಕ್ಕೆ ರಫ್ತು ಮಾಡಿತ್ತು. ಭಾರತದ ರೂಪಾಯಿ ಲೆಕ್ಕದಲ್ಲಿ ಇದರ ಮೊತ್ತ 7.5 ಲಕ್ಷ ಕೋಟಿ ರೂಪಾಯಿ. ದೈತ್ಯ ಸುಂಕದ ಪರಿಣಾಮವಾಗಿ ಆಗಸ್ಟ್ ತಿಂಗಳೊಂದರಲ್ಲೇ ಅಮೆರಿಕಕ್ಕೆ ನಮ್ಮ ರಫ್ತು 6.9 ಬಿಲಿಯನ್ ಡಾಲರ್ನಿಂದ 5.4 ಬಿಲಿಯನ್ ಡಾಲರ್ಗೆ ಕುಸಿತ ಕಂಡಿತ್ತು. ಇದೀಗ ಈ ಒಪ್ಪಂದದಿಂದ 50% ಸುಂಕವು 15%ಗೆ ಇಳಿದ್ರೆ ನಮ್ಮ ರಫ್ತುದಾರರಿಗೆ ದೊಡ್ಡ ರಿಲೀಫ್ ಸಿಗಲಿದೆ. ಒಟ್ಟಿನಲ್ಲಿ ಭಾರತ ಒಂದು ಚಾಣಾಕ್ಷ ಆಟ ಆಡ್ತಿದೆ. ಒಂದೆಡೆ ರಷ್ಯಾದೊಂದಿಗಿನ ಸ್ನೇಹವನ್ನು ಉಳಿಸಿಕೊಂಡು ಇಂಧನ ಭದ್ರತೆ ಕಾಪಾಡಿಕೊಳ್ಳೋದಕ್ಕೆ ಯತ್ನಿಸ್ತಾ ಇದೆ. ಇನ್ನೊಂದೆಡೆ ಅಮೆರಿಕಾದೊಂದಿಗಿನ ವ್ಯಾಪಾರ ಸಂಬಂಧವನ್ನು ಬಲಪಡಿಸಿಕೊಂಡು ತನ್ನ ರಫ್ತುದಾರರನ್ನ ರಕ್ಷಿಸಲು ಮುಂದಾಗಿದೆ. ಇದರ ಮಧ್ಯೆ ರೈತರ ಪ್ರಶ್ನೆಯೂ ಇದೆ. ಈ ಐತಿಹಾಸಿಕ ಒಪ್ಪಂದ ಭಾರತದ ಆರ್ಥಿಕತೆಗೆ ಒಂದು ಬೂಸ್ಟರ್ ಡೋಸ್ ಆಗಲಿದೆಯಾ ಅಥವಾ ಅಮೆರಿಕಾದ ಬೇಡಿಕೆಗಳಿಗೆ ಮಣಿದು ನಮ್ಮ ರೈತರಿಗೆ ಸಂಕಷ್ಟ ತರಲಿದೆಯಾ? ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪ್ರಮುಖ ಅಪ್ಡೇಟ್ ಜೊತೆಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.